ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಂ ಕಾಪಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಹಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಶ್ರಾವಸ್ತಿ ಅನ್ನುವಂತಹ ದೊಡ್ಡದಾಗಿರುವಂತಹ ನಗರ, ಶ್ರಾವಸ್ತಿಯನ್ನ ಕಟ್ಟಿದಂಥವನು ಶ್ರಾವಸ್ತ. ಈ ಶ್ರಾವಸ್ತನ ಮಗನಾಗಿರುವಂಥವನು ಬೃಹದಶ್ವ. ಬಹಳ ಒಳ್ಳೆಯ ಧೀರನಾಗಿರುವಂಥವನು, ಧಾರ್ಮಿಕನಾಗಿರುವಂಥವನು. ಮುಪ್ಪಿನಲ್ಲಿ ತನ್ನ ಮಗನಾಗಿರುವಂತಹ ಕುವಲಯಾಶ್ವನಿಗೆ ರಾಜ್ಯವನ್ನ ಬಿಟ್ಕೊಟ್ಟಿದ್ದಾನೆ. ವಯಸ್ಸಾಗಿದೆ, ತನ್ನ ಮಗ ರಾಜ್ಯವನ್ನ ಆಳ್ಲಿ ಅಂತ ಹೇಳಿ ಆ ಕುವಲ ಕುವಲಯಾಶ್ವನಿಗೆ ತನ್ನ ಆ ಅಪ್ಪ ಬಿಟ್ಟುಕೊಟ್ಟಿದ್ದಾರೆ. ಕುವಲಯಾಶ್ವ ತಂದೆಯಂತೆ ಒಳ್ಳೆಯ ಬಲಿಷ್ಠನಾಗಿರುವಂಥವನು, ಧಾರ್ಮಿಕನಾಗಿರುವಂಥವನು. ಬಲ ಮತ್ತು ಪರಾಕ್ರಮ ಎರಡರಲ್ಲೂ ಒಳ್ಳೆಯ ಸಿದ್ಧಾಂತವನ್ನ ಚೆನ್ನಾಗಿ ಬಲ್ಲಂಥವನು. ನೂರು ಮಕ್ಕಳು, ಅವರೆಲ್ಲರೂ ಒಳ್ಳೆಯ ರಾಜ್ಯದಲ್ಲಿ ಚತುರ್ವರ್ಣಾಶ್ರಮವನ್ನ ಒಳ್ಳೆ ಪಾಲನೆ ಮಾಡುವಂಥವ್ರು, ಧರ್ಮವನ್ನ ಮಾಡುವಂಥವ್ರು, ಧರ್ಮವನ್ನ ಪೋಷಣೆ ಮಾಡುವಂಥವ್ರು. ಇದು ಬಹಳ ಅಪರೂಪವಾಗಿರುವಂಥದ್ದು. ತಾವು ಧರ್ಮ ಮಾಡ್ತಾರೆ, ಆದ್ರೆ ಧರ್ಮದ ಪೋಷಣೆ ಮಾಡುವಂಥವ್ರು ಸಿಗೋದು ಬಹಳ ಅಪರೂಪ. ಅಂಥವನು ಈ ಕುವಲಯಾಶ್ವ. ರಾಜ್ಯದಲ್ಲಿ ಎಲ್ಲರೂ ಧರ್ಮವನ್ನ ಮಾಡುವಂಥವ್ರು, ಅಧರ್ಮದ ಸೊಲ್ಲನ್ನ ಅಡಗಿಸಿದಂಥವ್ರು, ಧರ್ಮವನ್ನೇ ಪ್ರಧಾನವಾಗಿ ಇಟ್ಟುಕೊಂಡಿರುವಂಥವ್ರು. ಇದರಿಂದ ತೃಪ್ತನಾಗಿರುವಂತಹ ಬೃಹದಶ್ವ ಏನಿದ್ದಾನಲ್ಲ, ತಪಸ್ಸಿಗಾಗಿ ವನಕ್ಕೆ ಹೊರಡಬೇಕು ಅಂತ ಹೇಳಿ ಸಂಕಲ್ಪವನ್ನ ಮಾಡಿದ್ದಾನೆ. ಉತ್ತುಂಕ ಅನ್ನುವಂತಹ ಋಷಿಗಳು ವಿಶೇಷವಾಗಿ ರಾಜನೇ, ರಾಜರಿಗೆ ಮುಖ್ಯವಾಗಿ ಮಾಡಬೇಕಾಗಿರುವಂಥದ್ದು ಪ್ರಜಾಪಾಲನೆ, ಅದೇ ಶ್ರೇಷ್ಠವಾದ ಧರ್ಮ. ಕ್ಷತ್ರಿಯರಿಗೆ ದುಷ್ಟ ಶಿಕ್ಷಣ ಮಾಡಬೇಕು, ಶಿಷ್ಟ ರಕ್ಷಣೆಯನ್ನ ಮಾಡಬೇಕು, ಅದೇ ನಿಜವಾದ ತಪಸ್ಸು. ಯಾರಿಗೆ? ಕ್ಷತ್ರಿಯರಿಗೆ. ಇದಕ್ಕಿಂತ ದೊಡ್ಡ ತಪಸ್ಸು ಯಾವುದಿಲ್ಲಪ್ಪ, ಕ್ಷತ್ರಿಯನಿಗಿಲ್ಲ ಅಂತ ಹೇಳ್ತಾರೆ. ಆಗ ನಾವಿರುವಂತಹ ಉಜ್ಜಾನಕ ಅನ್ನುವಂತಹ ಮರಳುಗಾಡಿನಲ್ಲಿ ಮಧು ಅನ್ನುವಂತಹ ದೈತ್ಯನ ಮಗ ದುಂದು ಅನ್ನುವಂಥವನು ನಮ್ಮೆಲ್ಲರನ್ನ ಪೀಡಿಸ್ತಾ ಇದ್ದಾನೆ, ಕಾಡಿಸ್ತಾ ಇದ್ದಾನೆ, ತೊಂದರೆ ಕೊಡ್ತಾ ಇದ್ದಾನೆ. ಇಂತಹ ದುಷ್ಟನಾಗಿರುವಂತಹ ದುಂದುವನ್ನ ಸಂಹಾರ ಮಾಡಿ ನಮ್ಮೆಲ್ಲರನ್ನ ರಕ್ಷಣೆ ಮಾಡು, ಇದೇ ನಿನ್ನ ನಿಜವಾದ ತಪಸ್ಸು ಅಂತ ಹೇಳಿ ಬೋಧಿಸ ಉಪದೇಶವನ್ನ ಮಾಡಿದ್ದಾರೆ. ಬೃಹದಶ್ವ ತನ್ನ ಮಗನಾಗಿರುವಂತಹ ಕುವಲಯಾಶ್ವನಿಗೆ ಹೇಳ್ತಾನೆ, ನೋಡಪ್ಪ, ದುಂದು ಅನ್ನುವಂತಹ ದೈತ್ಯ ಬಹಳ ಹಿಂಸೆಯನ್ನ ಮಾಡ್ತಾ ಇದ್ದಾನೆ, ಧರ್ಮವನ್ನ ಮಾಡ್ಲಿಕ್ಕೆ ತೊಂದರೆಯನ್ನ ಮಾಡ್ತಾ ಇದ್ದಾನೆ. ಹಾಗಾಗಿ ಈ ಉತ್ತುಂಕರ ಜೊತೆಗೆ ನೀನು ಹೋಗಿ ಆ ವನದಲ್ಲಿ ಅವನನ್ನ ಸಂಹಾರ ಮಾಡಿ ಬಾ ಅಂತ ಹೇಳಿದಾಗ ಕುವಲಯಾಶ್ವ ತನ್ನ ನೂರು ಮಕ್ಕಳ ಒಡನೆ ದುಂದು ಅನ್ನುವಂತಹ ದೈತ್ಯನ ಸಂಹಾರಕ್ಕಾಗಿ ಉತ್ತುಂಕ ಋಷಿಗಳ ಜೊತೆಗೆ ಅವರ ಮಾರ್ಗದರ್ಶನದಲ್ಲಿ ಉಜ್ಜಾನಕ ಅನ್ನುವಂತಹ ಮರಳು ಭೂಮಿಗೆ ಜೈತ್ರ ಯಾತ್ರೆಯನ್ನ ಕೈಗೊಂಡಿದ್ದಾನೆ. ಕುವಲಯಾಶ್ವನ ದಾಳಿಯನ್ನ ಕಂಡಿರುವಂತಹ ಅವನ ಒಂದು ಬರುವಂತಹ ಧ್ವನಿಯನ್ನ ಕೇಳಿ ಭೀತನಾಗಿರುವಂತಹ ದುಂದು ದೈತ್ಯ ಮರಳಿನ ರಾಶಿಯಲ್ಲಿ ಮರೆಯಾಗಿ ಹೋಗಿದ್ದಾನೆ. ಕುವಲಯಾಶ್ವ ಮತ್ತು ಅವನ ಕುವರರು ಮರಳು ರಾಶಿಯನ್ನ ಅಗೀತಾರೆ, ಎಲ್ಲಿ ಕಾಣಿಸ್ತಾನೆ ಇಲ್ಲಲ್ಲ ಅಂತ ಹೇಳಿ ದುಂದು ದೈತ್ಯನನ್ನ ಹೊರಗಡೆ ಹುಡುಕ್ತಾರೆ, ಎಲ್ಲರ ಕಾಣಿಸ್ತಾನೇನು ಅಂತ. ಕಾಣೋದೇ ಇಲ್ಲ. ದೈತ್ಯ ತನ್ನ ಕ್ರೂರ ದೃಷ್ಟಿಯಿಂದ ರಾಜಕುಮಾರನನ್ನ ಸುಡುವಂತೆ ನೋಡ್ತಾ ಇದ್ದಾನೆ, ಆರ್ಭಟಿಸ್ತಾ ಇದ್ದಾನೆ. ಬಾಯಿಂದ ಸಮುದ್ರದಂತೆ ನೀರು ಹೊರಬರೋ ಹಾಗೆ ಕಣ್ಣಿನಿಂದ ಕಿಡಿಯನ್ನ ಕಾರ್ತಾ ಇದ್ದಾನೆ. ಅಷ್ಟು ರೋಷಾವೇಶ ಆಗ್ಬಿಟ್ಟಿದೆ. ಅಸುರನ ಆ ಆಸುರಿಯಾಗಿರುವಂತಹ ತಪಸ್ಸಿನ ಉಗ್ರತೆಗೆ ಕುವಲಯಾಶ್ವ ನೂರು ಮಕ್ಕಳಲ್ಲಿ ತೊಂಬತ್ತೇಳು ಜನ ಮಕ್ಕಳು ಸತ್ತೋಗಿದ್ದಾರೆ, ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಇದರಿಂದ ಹುರುಪುಗೊಂಡಿರುವಂತಹ ದುಂದು, ಏ ನೋಡ್ರಿ ತೊಂಬತ್ತೇಳು ಜನ ಸಂಹಾರ ಮಾಡಿಬಿಟ್ಟಿದ್ದೇನೆ ನಾನು ಅಂತ ಬಹಳ ಸಂತೋಷದಿಂದ ಕುವಲಯಾಶ್ವನನ್ನ ಬಂದಿದ್ದಾನೆ, ಅವನನ್ನ ಹಿಡಿಬೇಕು ಅಂತ ಹೇಳಿ. ಆದರೆ ಭಗವಂತನ ಕೃಪೆಯಿಂದ ದೈತ್ಯನ ತಾಮಸಿ ಶಕ್ತಿಯನ್ನ ನಿಗ್ರಹಿಸಿದಂಥವನು ಕುವಲಯಾಶ್ವ. ದುಷ್ಟ ಕಂಟಕನಾಗಿರುವಂತಹ, ಲೋಕ ಕಂಟಕನಾಗಿರುವಂತಹ ಆ ದುಂದುವನ್ನ ಕ್ಷಣಾರ್ಧದಲ್ಲಿ ರಾಜ ಕುವಲಯಾಶ್ವ ಸಂಹಾರ ಮಾಡಿದ್ದಾನೆ. ಋಷಿಗಳ ಭಯವನ್ನ ಪರಿಹಾರ ಮಾಡಿದ್ದಾನೆ. ದುಷ್ಟ ಹನನ, ದುಷ್ಟ ಹನನ ಅದು ಭಗವಂತನಿಗೆ ಬಹಳ ಪ್ರೀತಿಕರವಾಗಿರುವಂಥದ್ದು. ದುರ್ಯೋಧನ ಕುಲಾಂತಕಃ, ಭಗವಂತನ ನಾಮಗಳಲ್ಲಿ ಬೇಕಾದಷ್ಟು ನಾಮಗಳಿದ್ದಾವೆ. ಅದರಲ್ಲಿ ಭಗವಂತನಿಗೆ ಬಹಳ ಪ್ರೀತಿಕರವಾಗಿರುವಂಥದ್ದು ಯಾವ ನಾಮ ಅಂತ ಕೇಳಿದ್ರೆ ದುರ್ಯೋಧನ ಕುಲಾಂತಕಃ. ದುರ್ಯೋಧನನ ಕುಲವನ್ನ ಸಂಹಾರ ಮಾಡಿದ್ದಾನೆ ಭಗವಂತ. ಅದು ಆ ಸಹಸ್ರನಾಮಗಳಲ್ಲೇ ಪ್ರಖ್ಯಾತವಾಗಿರುವಂಥದ್ದು. ಅದೇ ರೀತಿ ಯಾಕೆ ಅಂತ ಕೇಳಿದ್ರೆ ಭೂಭಾರೋತ್ತರಣಾಯ ಚ, ಭಗವಂತ ಬಂದಿರೋದೇ ಅದರ ಸಲುವಾಗಿ ಭೂಭಾರದ ಹರಣ ಆಗಬೇಕು. ಇಲ್ಲೂ ಅದನ್ನೇ ಹೇಳ್ತಾ ಇದ್ದಾನೆ. ಇದನ್ನ ದುಷ್ಟ ಹನನ ಮಾಡುವಂಥದ್ದು, ಜರಾಸಂಧನನ್ನ ಸಂಹಾರ ಮಾಡಿದ ಕೂಡಲೇ ಭೀಮಸೇನ್ ದೇವರು ಕೃಷ್ಣ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದ್ರಂತೆ. ಹಾಗೆ ಇಲ್ಲಿ ಕುವಲಯಾಶ್ವ ಇದು ಭಗವಂತನ ಪೂಜೆ ಅಂತ ಹೇಳಿ ಆ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿದ್ದಾನೆ. ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಒಂದು ಮಾತು ಹೇಳ್ತಾನೆ, ಸ್ವೇ ಸ್ವೇ ಕರ್ಮಣ್ಯಭಿರತಃ ಸಂಸಿದ್ಧಿ ಲಭತೆ ನರಃ. ಪ್ರಾಣಕ್ಕೆ ಬಂದಿದೆ ಕುತ್ತು ಅಂತ ಅನ್ನೋ ಸಂದರ್ಭದಲ್ಲೂ, ಇನ್ನೇನ್ ನಾನು ಸತ್ತೇ ಹೋಗ್ತೀನಿ ಅನ್ನೋಂಥ ಸಂದರ್ಭದಲ್ಲೂ ತನ್ನ ಸ್ವವರ್ಣಾಶ್ರಮೋಚಿತವಾಗಿರುವಂತಹ ಧರ್ಮಗಳನ್ನ ಕರ್ಮವನ್ನ ಬಿಡದೆ ತೊಂಬತ್ತೇಳು ಜನ ಸತ್ತು ಹೋಗಿದ್ದಾರೆ. ಬೇರೆಯವರಾಗಿದ್ರೆ ಏ ನಾನು ಸತ್ತು ಹೋಗ್ತೀನಿ, ಯುದ್ಧ ಆಡೋದು ಬೇಡ ಅಂತ ಓಡಿ ಹೋಗ್ಬಿಡ್ತಿದ್ರು. ಆದ್ರೆ ಹಾಗೆ ಮಾಡ್ಲಿಲ್ಲ. ಪ್ರಾಣಕ್ಕೆ ಕುತ್ತು ಬಂದಂತ ಸಂದರ್ಭದಲ್ಲೂ ತನ್ನ ಧರ್ಮವನ್ನ ಕರ್ಮವನ್ನ ಬಿಡದೆ ವಿಷ್ಣು ಪೂಜೆ, ಭಗವಂತನ ಆರಾಧನೆ ಅಂತ ಹೇಳಿ ಮಾಡುವಂಥದ್ದಿದೆ ಅಲ್ಲ, ಇದೇ ಕರ್ಮಯೋಗದ ರಹಸ್ಯ. ಕರ್ಮ ಕರ್ಮ ಅಂತ ಮಾಡೋದಲ್ಲ, ಕರ್ಮವನ್ನ ಭಗವಂತನಿಗೆ ಸಮರ್ಪಣೆಯನ್ನ ಮಾಡುವಂಥದ್ದು ನಾವು ಈ ಕುವಲಯಾಶ್ವನೆಂದು ತಿಳಿಯುವಂಥದ್ದು. ತಮ್ಮ ತಮ್ಮ ಕರ್ತವ್ಯಗಳನ್ನ ಕರ್ಮಗಳನ್ನ ತಪ್ಪದೇ ಆಚರಣೆಯನ್ನ ಮಾಡಿ ಭಗವಂತನ ಆರಾಧನೆಯನ್ನ ಮಾಡೋದು ಅತ್ಯಂತ ಅವಶ್ಯಕ ಅನ್ನುವಂಥದ್ದು ಈ ಕಥೆಯಿಂದ ನಾವು ತಿಳಿಯುವಂತಹ ಸಂದೇಶ.